ಏ, ಅದು ಹಿಡಿಲೇ, ಪೈಪ್ ಎತ್ತಿ ಹಿಡಿ ಒಂದೀಟ. ಗುಳ್ಳಿ ಆತಾವ ಇಲ್ಲಿಕಂದ್ರೆ ಹೇಳಲ್ಲ.
1 ಮಿನಿಟ್, 1 ಮಿನಿಟ್.
ಹಿಡಿಲೇ ಕ್ಯಾಂಡಲ್ ಅದಕ್ಕೆ.
ಹಿಂಗೆ ಅಷ್ಟೇ. ಇವಾಗ ವಿಡಿಯೋ ಮಾಡಿ.
ಇಲ್ಲ ಸರ್, ವಿಡಿಯೋ ಅಲ್ಲ ರೀ, ಇದನ್ ರೀ ಫೋಟೋ.
ಏ, ವಿಡಿಯೋ ವಿಡಿಯೋ ವಿಡಿಯೋ.
ಹಾ, ವಿಡಿಯೋ ಸರ್.
ದಹ್ಯ ಅನಿಲ, ಹೈಡ್ರೋಜನ್ ಅಂದ್ರೆ
ಮಾಡ್ರಿ ಸರ್, ವಿಡಿಯೋ ಮಾಡತ್ತೇನ್ರಿ.
ಇನ್ನೊಂದು ಮುಂದೆ ಬಲಿ ಗೊತ್ತಾಕೈತಂದ್ರ ಹಾ.
ಏ.
ನೋಡ್ರಿ, ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತೈತಿ. ಅದಕ್ಕೆ ನಾವೇನ್ ಮಾಡ್ತೀವಿ, ಈ ಒಂದು ಶಾಖವನ್ನು ಕೊಟ್ಟಾಗ ಅಲ್ಲಿ ಏನಾಗ್ತೈತಿ ಅಂತಂದ್ರೆ ಅದಕ್ಕೂ ಸಹಿತ ಏನಾಗ್ತೈತಿ, ದಹನ ಕ್ರಿಯೆಗೆ ಒಳಪಡುವಂತ ಒಂದು ಅನಿಲವಾಗಿರ್ತೈತಿ.
ಹೋಗಿನಟ.
ಇಲ್ಲಿ ನೋಡಿ,
ವಾವ್, ಇದ್ರಾಗ ಎಷ್ಟ್ ಚೆನ್ನಾಗ್ ಬಂದಿದೆ.
ಓಕೆ ಓಕೆ,
ಡನ್ಸ.
ಹಂಗ ಕಂಟಿನ್ಯೂಸ್ ಆಗಿ ಅದು ಎಲ್ಲಿ ತನಕ ವರ್ಕ್ ಮಾಡ್ತೈತಲ್ಲ ಇದು ಕಂಪ್ಲೀಟ್ ಸತು ಎಲ್ಲಿವರೆಗೆ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡಿಕೊಡ್ತಲ್ಲ ಅಲ್ಲಿ ತನಕ ಗುಳ್ಳೆಗಳು ಬರ್ತಾ ಇರ್ತಾವು.
ಸತು.
ಯಾವುದು ಹೈಡ್ರೋಜನ್ ಅನಿಲ ಬಿಡುಗಡೆ ಮಾಡಿಕೊಡ್ತದೆ. ಹೈಡ್ರೋಜನ್ ಅನಿಲವನ್ನ ನಾವು ಕಣ್ಣಿಂದ ನೋಡ್ಲಿಕ್ಕೆ ಆಗುದಿಲ್ಲ, ಬಟ್ ಗುಳ್ಳೆಗಳ ಮೂಲಕ ನಾವು ನೋಡ್ತೀವಿ ಈ ರೀತಿಯಾಗಿ. ನೋಡ್ರಿ ಹೆಂಗ್ ಬರ್ತೈತಿ, ಹೌದಾ?
ಕವರ್ ಮಾಡ್ಲಿ ಬೋಟ್
ಈ ರೀತಿಯಾಗಿ ಬರ್ತಾ ಇರ್ತೈತಿ.
ಯಾವ್ದು?
Am I right? Okay, ಗೊತ್ತಾತಲ್ಲ ಈಗ ಹೆಂಗಂತ ಹೇಳಿ? ರೈಟ್.
ಅಷ್ಟೇ ಹಿಂಗ್ ಹಿಡೀರಿ ಸರ್, ಅಲ್ಲಿ ಹೋಗಿ ಬರ್ತೈತಿ.
ಇಲ್ಲ ಇಲ್ಲ, ಹಂಗೆ ಬರುದಿಲ್ಲ. ನೋಡಿ, ಹೈಡ್ರೋಜನ್ ಎಲ್ಲ ಬಿಡುಗಡೆ ನೋಡ್ರಿ, ಗೊತ್ತಾಗತ್ತೆ? ನೋ ನೋ ನೋ, ಗೊತ್ತಾಗುದಿಲ್ಲ. ನೋಡಿ ಸೊ ಇದ್ರ ಒಳಗಡೆ ಅನಿಲ ನೋಡ್ರಿ, ಲಿಸನ್, ಹೌದಾ ಇಲ್ಲ? ಓಕೆ, ನೋಡಿ ಎಷ್ಟು ಅನಿಲಗಳು ಹಿಂಗೆ ಬಿಡುಗಡೆ ಆಗ್ತಾವು. ಕೈ
ಸರ್ ಬರ್ಬೇಕು ತರ್ಲಿಯಪ್ಪ.
ಸೊ ಇಲ್ಲಿ ಹೈಡ್ರೋಜನ್ ಅನಿಲಗಳನ್ನು ನೋಡಬಾರ್ದು. ಹೈಡ್ರೋಜನ್ ಅನಿಲಗಳನ್ನ ಇಲ್ಲಿ ನೋಡಿ, ಹೌದಾ? ಹೈಡ್ರೋಜನ್ ಅನಿಲಗಳನ್ನ ಬಿಡುಗಡೆ ಆಗುವಂತ ಕ್ರಿಯೆಗಳು, ಹೌದಲ್ಲ?
ಹಾ, ಕಾಣಿಸಿದ್ವಲ್ರಿ ಸರ್ ಹೈಡ್ರೋಜನ್ ಅನಿಲ.
ರೈಟ್.